ಚೆನ್ನಾಗೈತೆ ಕ್ಲಿಪ್. ಹೊಸ ಬಟ್ಟೆನಾ? ಹ್ಞೂ, ಸುಮ್ಮನಿರುವ ಸಿಯ, ನಿಮ್ಮ ಪಪ್ಪಂಗೆ ತೊಗೊಂಡೋಗಿ ಕೊಟ್ಬರ್ಗು, ನಿಂಗೆ ಹಾಕೊಡ್ತೀನಿ. ಖಾರ ಮಾಡ್ಬಿಟ್ಟೇನೆ ವಡನ.
ಖಾರ ಆಗಿದ್ದ ಹಂಗೆ ಇರಬೇಕು, ಖಾರ ಚೆನ್ನಾಗಿರ್ಬೇಕು.
ನಾನು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಸಂಕ್ರಾಂತಿ ಹಬ್ಬ. ಎಲ್ರಿಗೂ ಮೊದಲನೇದಾಗಿ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಮನುಷ್ಯನಿಗೆ ಅದೇ ತಾನೇ ಮೇಯ್ನ್ ಬೇಕಾಗಿರೋವಂಥದ್ದು. ಇವತ್ತು ಬೆಳಿಗ್ಗೆ ನನ್ನ ಮಗನಿಗೆ ಸ್ವಲ್ಪ ಕಪ್ಪೆಳ್ಳನ್ನ ಕುಟ್ಟು ಅಂತ ಹೇಳಿದೆ, ಅವನು ಕುಟ್ತಾ ಇದ್ದಾನೆ. ಕಪ್ಪೆಳ್ಳಿನ ಜೊತೆಯಲ್ಲಿ ಅರಿಶಿನ ಸೇರಿಸಿ ಸ್ನಾನ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ ಮೈಗೆ ಹಚ್ಕೊಂಡು. ನಾನು ಸ್ವಲ್ಪ ಚಪ್ರದ ಅವರೆಕಾಯಿನ ಬಿಡಿಸಿ ಇಟ್ಕೊತಾ ಇದ್ದೆ. ಅದರಲ್ಲಿ ಸ್ವಲ್ಪ ಹುಳು ಇರುತ್ತಲ್ಲ, ಈಚೆನಲ್ಲಿ ನೋಡಿಬಿಟ್ಟು ಆ ಕಾಯಿನ ಹಾಗೆ ಬಿಡಿಸೋದಕ್ಕಿಂತ ಈ ಥರ ಓಪನ್ ಮಾಡಿ ನೋಡಿಕೊಂಡು ಬಿಡಿಸಿದ್ರೆ ಅದರಲ್ಲಿರೋವಂಥದ್ದು ಗಲೀಜೆಲ್ಲ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇದು ಅರಿಶಿನ ಮನೆಯಲ್ಲೇ ಮಾಡಿರೋವಂಥದ್ದು. ಇದನ್ನು ಫೇಸ್ಗಾಗಲಿ ಅಡುಗೆಗಾಗಲಿ ಆರಾಮಾಗಿ ಯೂಸ್ ಮಾಡ್ಬೋದು. ಅರಿಶಿನದ ಕೊಂಬನ್ನು ಪುಡಿ ಮಾಡಿರೋವಂಥದ್ದು. ಆಲ್ರೆಡಿ ಅದು ವಿಡಿಯೋನ ಹಾಕಿದ್ದೀನಿ ನೋಡಿ. ಸೊ ಇವಾಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ ಅಡುಗೆ ಮಾಡಬೇಕು. ಮಾಮೂಲಿ ನಮ್ಮ ಕಡೆ ಎಲ್ಲ ಖಾರ ಪೊಂಗಲ್, ಸಿಹಿ ಪೊಂಗಲ್ ಮಾಡ್ತಾರೆ. ಸೊ ಅದೇ ನಾವು ಮಾಡೋ ಅಂಥದ್ದು. ಇವಾಗ ನಾನು ಸ್ನಾನ ಮಾಡ್ಕೊಬಂದು ನನ್ನ ಮಗನ ಸ್ನಾನ ಮಾಡ್ಕೊಬಂದಮೇಲೆ ನೆಕ್ಸ್ಟು ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸೊ ಹಾಗೆ ಸಂಕ್ರಾಂತಿ ಹಬ್ಬದ ದಿನ ನಮ್ಮ ಕೈಲಾದಷ್ಟು ಯಾರಾದರೂ ಬಡವರಿಗೆ ಏನಾದರೂ ದಿನಸಿ ಐಟಮ್ಸ್ಗಳನ್ನ ಕೊಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಸ್ವಲ್ಪ ತರಕಾರಿ, ತೆಂಗಿನಕಾಯಿ, ಕೊಬ್ಬರಿ, ಅಂದರೆ ಏನೇ ಕೊಟ್ಟರು ಎಲೆ ಅಡಿಕೆ ಮತ್ತು ದಕ್ಷಿಣೆ ಸಮೇತ ಕೊಡಬೇಕು ನಾವು. ಎಲ್ಲ ನಮಗೆ ಇರಲಿ ಅಂತ ಅಂದರೆ ಆಗಲ್ಲ. ಜಸ್ಟ್ ಇದು ಐನೂರು ರೂಪಾಯಿ ಆಗಿರ್ಬೋದು, ಸಾವಿರ ರೂಪಾಯಿ ಆಗಿರ್ಬೋದು, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೊಟ್ಟರೆ ತುಂಬಾ ಒಳ್ಳೆಯದು. ನಾನು ಹಾಗೆ ನನ್ನ ಕೈಲಾದಷ್ಟು ನಾನು ಕೊಟ್ಟು ಕಳ್ಸಿದ್ದೀನಿ. ನಾನು ಜಸ್ಟ್ ಇಷ್ಟೇ ವೀಡಿಯೋ ಮಾಡಿರೋದು. ನಾನು ಯಾರಿಗೆ ಕೊಟ್ಟಿದ್ದೀನಿ ಅದು ಏನು ಅಂತ ಅಂದ್ಬಿಟ್ಟು ಅದೆಲ್ಲ ಮಾಡೋಕ್ಕೋಗಿಲ್ಲ. ಸೊ ಇದು ಸ್ವಲ್ಪ ದಿನಸಿ ಐಟಮ್ಸ್, ಗೋಧಿ, ಅಕ್ಕಿ, ಹೆಸರು ಬೇಳೆ ಈ ಥರ ಇರುತ್ತಲ್ಲ, ಅದನ್ನು ಇಷ್ಟನ್ನು ನಮ್ಮ ಸಚ್ಚು ಹತ್ರ ಕೊಟ್ಟು ಕಳಿಸಿದ್ದೆ. ಸೊ ಅವನು ಅಷ್ಟೇ ಏನಾದರೂ ಈ ಥರ ಹೇಳಿದಾಗ ಆರಾಮಾಗಿ ತೊಗೊಂಡೋಗಿ ಕೊಡ್ತಾನೆ. ಯಾಕಂದರೆ ನಾವು ಮಕ್ಕಳಲ್ಲಿ ಕಳಿಸ್ಬೇಕು, ಕೊಡೋದನ್ನು ಕಲಿಸಿದ್ರೆ ಮುಂದಕ್ಕೆ ಅವ್ರಿಗೂ ಕೊಡೋದಕ್ಕೆ ಬರುತ್ತೆ ಮನಸ್ಸು. ಬರೀ ಇಸ್ಕೊಳ್ಳೋದನ್ನೇ ಕಲಿಸ್ಬಾರ್ದು. ಇನ್ನು ಸ್ನಾನ ಎಲ್ಲ ಮಾಡ್ಕೊ ಬಂದಮೇಲೆ ದೇವ್ರಿಗೆ ನೈವೇದ್ಯಕ್ಕೆ ಒಂದು ಸ್ವಲ್ಪ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಿಳಿ ಎಳ್ಳು ಹಾಗೆ ಬೆಲ್ಲನ ಕುಟ್ಟಿ ಇಡೋಣ ಅಂತ ಹೇಳ್ಬಿಟ್ಟು ಕುಟ್ಬಿಟ್ಟು ಏಲಕ್ಕಿ ಹಾಕಿ ಕುಟ್ಟಿದ್ರೆ ಚೆನ್ನಾಗಿರುತ್ತೆ. ಅದನ್ನು ಉಂಡೆ ಥರ ಕೂಡ ಮಾಡ್ಕೋಬೋದು. ಬರೀ ನಾನು ಹಾಗೆ ಇಟ್ಟಿದ್ದೆ ಎಳ್ಳು ಬೆಲ್ಲ ದೇವರಿಗೆ ನೈವೇದ್ಯ ಅಂತ ಹೇಳ್ಬಿಟ್ಟು ಅಂತ. ಸೊ ಇವತ್ತು ಮಂಗಳವಾರ, ಸೊ ನಾನು ಗಣೇಶನ ಪೂಜೆ ಮಾಡ್ತಾಯಿದ್ದೀನಿ. ಹಾಗಾಗಿ ಗಣೇಶನ ಸಪ್ರೇಟಾಗಿ ಅಕ್ಕಿನಲ್ಲಿ ಕೂರಿಸಿ ಬಾಳೆಹಣ್ಣು ನೈವೇದ್ಯ ಮಾಡಿ ಪೂಜೆ ಮಾಡಿದ್ದೆ. ಹಾಗಾಗಿ ನಾನು ಕೆಂಪು ಸೀರೆ ಉಟ್ಟಿದ್ದೆ ಅಷ್ಟೇ.
ಇನ್ನು ಅಡುಗೆ ಮನೆಗೆ ಬಂದಾಗ ನನಗೆ ಆಲ್ರೆಡಿ ಇವತ್ತು ಹತ್ತು ಗಂಟೆ ಆಗಿಬಿಟ್ಟಿತ್ತು. ಸೊ ನೀರು ಕೂಡ ಬಂದಿತ್ತು. ಅಡುಗೆ ಮನೆಗೆಲ್ಲ ನಮಗೆ ನೀರು ಇಟ್ಕೋಬೇಕಲ್ಲ, ಮೂರು ದಿವ್ಸಕ್ಕೆ ಒಂದು ಸಲನೇ ನೀರು ಬರೋದು, ಹಾಗಾಗಿ ಲೇಟ್ ಆಗೋಯಿತು. ಇನ್ನು ಇವತ್ತು ಪಲ್ಯ ಮಾಡೋದು ಒಂದು ಶೇರ್ ಮಾಡ್ತಾಯಿದ್ದೀನಿ. ಮಾಮೂಲಿ ಎಣ್ಣೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆ, ಈ ಥರ ಉದ್ದಿನಬೇಳೆ ಚೆನ್ನಾಗಿ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ಕೋಬೇಕು. ಒಂದೊಂದ್ಸಲ ಏನಾಗುತ್ತೆ ಅಂದರೆ ಸ್ಟೀಲ್ ಪಾತ್ರೆಗಳಲ್ಲಿ ಪಾತ್ರೆಗಳಲ್ಲಿ ಅಲ್ವಾ ನಾನು ಜಾಸ್ತಿ ಅಡುಗೆ ಮಾಡೋದು, ಅದೇ ಇರೋದು ಜಾಸ್ತಿ ಏನೋ ನಮ್ಮ ಮನೇಲಿ ಸ್ಟೀಲ್ ಪಾತ್ರೆಗಳೇ ಜಾಸ್ತಿ ಇರೋ ಅಂಥದ್ದು. ಸೊ ಬೇಗ ಕಪ್ಪಾದಂಗೆ ಆಗಿಬಿಡುತ್ತೆ, ಸೀಕೋಬಿಡುತ್ತೆ. ಹಾಗಾಗಿ ಒಂದೊಂದ್ಸಲ ಜಾಸ್ತಿ ಅದೇನಾದ್ರು ಕಾದಿದೆ ಅನಿಸಿದಾಗ ನಾನು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ ಅಥವಾ ಕಮ್ಮಿ ಮಾಡ್ಕೊಂಡು ಮಾಡ್ತೀನಿ. ಯಾಕಂದರೆ ಸೀದೋಗ್ಬಿಟ್ರೆ ಏನೂ ಕೂಡ ಚೆನ್ನಾಗಾಗಲ್ಲ, ಪಲ್ಯ ಆಗಲಿ ಅನ್ನ ಆಗಲಿ ಏನೂ ಕೂಡ ಚೆನ್ನಾಗಾಗಲ್ಲ. ಇವಾಗ ಎರಡು ಈರುಳ್ಳಿ ಸೇರಿಸ್ಬಿಟ್ಟು ಹಾಗೆ ಒಂದು ಮೂರು ಟೊಮೊಟೊ ಹಣ್ಣನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ನಾನು ಹೇಳ್ದ ಹಾಗೆ ಹತ್ತು ಗಂಟೆ ಆಗಿತ್ತು ನಾನು ಅಡುಗೆ ಮನೆಗೆ ಬಂದಾಗ, ಇವತ್ತು ಲೇಟೇ ಆಗಿಬಿಟ್ಟಿತ್ತು. ಸೊ ಎಷ್ಟೊತ್ತಿಗೆ ಅಡುಗೆ ಮಾಡಿದೆ ಅಂದ್ಬಿಟ್ಟು ಅಂತ ಹೇಳ್ತೀನಿ. ಸೊ ನಾನು ಬೇಗ ಮಾಡಿದ್ದೀನಾ ಇಲ್ವಾ ಅಂತ ಹೇಳ್ಬಿಟ್ಟು ಅಂತ ದಯವಿಟ್ಟು ಹೆಂಗಸರು ಕಮೆಂಟ್ ಮಾಡಿ, ಯಾಕಂದರೆ ನಮ್ಮ ಮನೆಯಲ್ಲಿ ನನಗೆ ಯಾವಾಗಲೂ ನೀನು ಲೇಟ್ ಅಂತ ಹೇಳ್ಬಿಟ್ಟು ಅಂತ ಬೈತಾ ಇರ್ತಾರೆ, ಅದಕ್ಕೇ. ಸೊ ಇವಾಗ ಟೊಮೊಟೊ ಹಣ್ಣಿಗೆ ಸ್ವಲ್ಪ ಉಪ್ಪಿನ ಪುಡಿ ಹಾಕಿದ್ದೀನಿ. ಚಪ್ರದವರೆಕಾಯಿನ ಸಾಂಬಾರ್ಗೆ ಹಾಕಿದ್ರೆ ನನಗೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಜಸ್ಟ್ ಈ ಥರ ಪಲ್ಯ ಮಾಡಿಕೊಂಡ್ರೆ ಸ್ವಲ್ಪ ಅರಿಶಿಣದ ಪುಡಿ ಸೇರಿಸಿದ್ದೀನಿ. ಈ ಥರ ಪಲ್ಯ ಮಾಡಿಕೊಂಡ್ರೆ ಚಪಾತಿ, ದೋಸೆಗಿರ್ಬೋದು ಅಥವಾ ರೈಸ್ ಜೊತೆಗೂ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಇದು ನೈಟು ನಾನು ಇದನ್ನು ರೈಸ್ ಜೊತೆನಲ್ಲಿ ತಿಂದಿದ್ದೆ, ಚೆನ್ನಾಗಿತ್ತು, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇದು ಸಾಫ್ಟ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಚಪ್ರದವರೆಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ನಾನು ಯಾವಾಗಲೂ ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ತೊಳಿತೀನಿ. ತರಕಾರಿ ಇರ್ಬೋದು ಅಥವಾ ಸೊಪ್ಪಿರ್ಬೋದು, ಅಂದರೆ ಒಂದು ಐದು ನಿಮಿಷ ಅಷ್ಟೇ. ಅಂದರೆ ಸೊಪ್ಪನ್ನ ಜ ಸ್ವಲ್ಪ ಜಾಸ್ತಿ ನೆನೆಸ್ಬೇಕು, ಒಂದು ಹತ್ತು ನಿಮಿಷ ಕಾಲು ಗಂಟೆ ನೆನೆಸಿದ್ರೂ ನೆನೆಯುತ್ತೆ, ನಡೆಯುತ್ತೆ ಅದು. ಆದರೆ ತರಕಾರಿ ಎಲ್ಲ ಒಂದು ಐದು ನಿಮಿಷನಾದ್ರು ನೆನೆಸ್ಬೇಕು, ಯಾಕಂದರೆ ಅದರಲ್ಲಿ ಏನಾದ್ರು ಸಣ್ಣ ಸಣ್ಣದಾಗಿ ರವೆ ಕಾಳು ರೀತಿ ಮಣ್ಣೆಲ್ಲ ಇದ್ದರೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿ ಎರಡು ಟ್ರಿಪ್ಪು ತೊಳ್ಕೊಂಡಿದ್ದೀನಿ. ಒಂದೇ ಸಲ ಆದರೆ ಪಾತ್ರೆ ತುಂಬ್ಕೊಂಡಂಗೆ ಆಗ್ಬಿಡುತ್ತೆ ಅಂದ್ಬಿಟ್ಟು ಎರಡು ಸಲ ತೊಳೆದ್ಬಿಟ್ಟು ಈ ರೀತಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ನೀರು ಸೇರಿಸಲ್ಲ ಇವಾಗಲೇ. ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ, ಅಂದರೆ ಇದು ಬೇಳೆ ಸಾಂಬಾರು ಪುಡಿ, ಎಲ್ಲ ಐಟಮ್ಸ್ ಇರುತ್ತಲ್ವ ಅದರಲ್ಲಿ ಧನಿಯಾ, ಒಣಮೆಣ್ಸಿನ್ಕಾಯ್ದು, ಜೀರಿಗೆ ಪುಡಿ ಎಲ್ಲ ಇರುತ್ತೆ. ಹಾಗೆ ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಉಪ್ಪನ್ನ ಯಾವಾಗಲೂ ನೋಡ್ಕೊಂಡು ಹಾಕ್ಕೊಳ್ಳಿ, ಕೆಲವು ಒಂದು ಸಲ ಉಪ್ಪಾಗಿಬಿಡುತ್ತೆ. ನನ್ನ ಕೈನಲ್ಲಿ ಉಪ್ಪಾಗುವಂಥದ್ದು ರೇರು, ಬಟ್ ಯಾವಾಗಲೂ ಜಾಸ್ತಿ ಸಪ್ಪೆ ಆಗ್ತಿರುತ್ತೆ ನನ್ನ ಕೈಲಿ. ಇವಾಗ ಪರವಾಗಿಲ್ಲ, ಇತ್ತೀಚೆಗೆ ಕರೆಕ್ಟಾಗಿದೆ. ಹ್ಞೂ ಸೊ ಇದನ್ನು ಇದೆಲ್ಲ ಹಿಡಿಯಿತ್ತು ಪಾತ್ರೆ, ಸೊ ಹಿಡಿಯೆಲ್ಲ ಕಿತ್ತೋಗ್ಬಿಟ್ಟಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಪಾತ್ರೆ ನಾನು ಸ್ವಲ್ಪ ಇಕ್ಳದಲ್ಲಿ ಇಟ್ಕೊಂಡಿದ್ದೀನಿ, ಜಾರ್ತಾಯಿತ್ತು ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ಕೆಲವೊಂದು ಸಲ ಲೇಟ್ ಆಯಿತು ಅಂತ ಅಡುಗೆ ಮಾಡೋಕ್ಕೋಗಿ ಏನೇನಾದರೂ ಆಗಿಬಿಟ್ರೆ ಕಷ್ಟ ಅಲ್ವಾ. ಹಾಗಾಗಿ ಚೆನ್ನಾಗಿ ಇಟ್ಕೋ, ಈ ಥರ ಒಂದು ಕೈನಲ್ಲಿ ಇಟ್ಕೊಂಡು ಈ ರೀತಿ ಕೆತ್ಕಿ ಕೆತ್ಕಿ ಚೆನ್ನಾಗಿ ಅದು ಬೆಂದ ಮೇಲೆ, ಅಂದರೆ ಒಗ್ಗರಣೆಲ್ಲ ಬೆಂದ ಮೇಲೆ ಸ್ವಲ್ಪ ನೀರು ಸೇರಿಸಿದೆ. ಸೊ ಇವಾಗ ಏನು ಹೊಟ್ಟೆ ಹಸಿತಾ ಇರುತ್ತಲ್ವ, ಇರೋರಿಗೆ ಅಂತ ಹೇಳ್ಬಿಟ್ಟು ಡ್ರೈ ಫ್ರೂಟ್ಸ್ ಸ್ವಲ್ಪ ನೆನೆಸಿದೆ, ಅದಕ್ಕೆ ನೀರು ಹಾಕ್ಬಿಟ್ಟು ಸ್ವಲ್ಪ ಆಡಿಸ್ತಾ ಇದ್ದೀನಿ. ಇದಕ್ಕೆ ಬೇಕಂದರೆ ಕಲ್ ಸಕ್ಕರೆ ಸೇರಿಸ್ಕೋಬೋದು ಅಥವಾ ಸಕ್ಕರೆ ಸೇರಿಸ್ಕೋಬೋದು, ಬೆಲ್ಲ ಸೇರಿಸ್ಕೋಬೋದು. ನಾನು ಹಾಕ್ತಾ ಇಲ್ಲ. ನಾನಿಲ್ಲಿ ಜಸ್ಟ್ ಒಂದೆರಡು ಏಲಕ್ಕಿ ಹಾಕಿದೆ. ಏಲಕ್ಕಿ ಏನಿಲ್ಲ, ಆರೋಗ್ಯ ಆಗುತ್ತಲ್ವ, ಒಳ್ಳೇದೇ ಅಂತ ಹೇಳ್ಬಿಟ್ಟು ಅಂತ ಎರಡು ಏಲಕ್ಕಿ ಕಾಯಿನ ಸೇರಿಸ್ಬಿಟ್ಟು ಗ್ರೈಂಡ್ ಮಾಡ್ಕೊತಾಯಿನಿ. ಹಾಲು ನಾನು ಡೈರೆಕ್ಟಾಗಿ ಏನಕ್ಕೆ ಹಾಕಿಲ್ಲ ಅಂದರೆ ಹಾಲು ಆವಾಗ ತಾನೇ ನಾನು ಬಿಸಿ ಮಾಡಿದ್ದೆ. ಸೊ ಬಿಸಿ ಹಾಲನ್ನ ಹಾಗೆ ಬೆರೆಸ್ಕೊಂಡ್ರಾಯ್ತು ಅಂದ್ಬಿಟ್ಟು ಅಂತ ಜಸ್ಟ್ ಸ್ವಲ್ಪ ನೀರು ಜೊತೆ ಸೇರಿಸ್ಬಿಟ್ಟು ನಾನು ಗ್ರೈಂಡ್ ಮಾಡಿಕೊಂಡು ಇವಾಗ ಹಾಲು ಸೇರಿಸ್ತಾಯಿದ್ದೀನಿ. ಸೊ ನೋಡಿ, ಈ ಥರ ಚೆನ್ನಾಗಿರುತ್ತೆ ಇದು ಕುಡಿಲಿಕ್ಕೆ. ಒಂದು ರೀತಿ ಖರ್ಜೂರ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಇರುತ್ತೆ ಅಲ್ವಾ. ಸ್ವೀಟೇನು ಬೇಕು ಅಂತ ಅನಿಸಲ್ಲ, ಬೇಕಾದರೆ ಅದೇ ನಾನು ಹೇಳ್ದಾಗೆ ಸೇರಿಸ್ಕೋಬೋದು. ಇವಾಗ ಪೊಂಗಲ್ ಅಂತೂ ಮಾಡಿದೆ. ಪೊಂಗಲಂತೂ ಸಖತ್ತಾಗಿ ಬಂದಿತ್ತು, ಖಾರ ಪೊಂಗಲ್ ಮಾತ್ರ. ಅಂದರೆ ನಾನು ತೆಂಗಿನಕಾಯಿ ಸೇರಿಸಿಲ್ಲ, ನಮ್ಮ ಮನೇಲಿ ತೆಂಗಿನಕಾಯಿ ಇಷ್ಟಪಡಲ್ಲ, ಹಾಗಾಗಿ ಸೇರಿಸಿಲ್ಲ. ಈ ಕಡೆ ಪಲ್ಯನೂ ಅಷ್ಟೇ ಚೆನ್ನಾಗಿತ್ತು. ಅಡುಗೆ ಎಲ್ಲ ಆಲ್ಮೋಸ್ಟ್ ಚೆನ್ನಾಗೇ ಇತ್ತು, ಆಲ್ಮೋಸ್ಟ್ ಏನೋ ನಿಜವಾಗ್ಲೂ ಚೆನ್ನಾಗೇ ಇತ್ತು. ಇದು ವಡೆಗೆ ಕಾಳು ಆಡಿಸ್ಕೊಂಡಿದ್ದೀನಿ, ಈ ಕಡೆ ವಡೆ ಕೂಡ ಆಯಿತು. ಇನ್ನು ಈ ಕಡೆ ಸೈಡು ಸಿಹಿ ಪೊಂಗಲ್ಗೆ ಅಂತ ಹೇಳ್ಬಿಟ್ಟು ಅಂತ ಸ್ವಲ್ಪ ಮಾಡಿದ್ದೀನಿ. ನಮ್ಮ ಮನೇಲಿ ಸ್ವೀಟು ತಿನ್ನೋದೇ ಇಲ್ಲ. ಕೇಸರಿ ಬಾತ್ ಇರ್ಬೋದು, ಪಾಯಸ ಇರ್ಬೋದು, ಈ ಥರ ಏನೇ ಒಂದು ಮಾಡಿದ್ರೂ ನಾನು ಮಾಡೋಕ್ಕೆ ಹೋಗಲ್ಲ. ನೋಡಿ, ಇಷ್ಟೇ ಇಷ್ಟು ಮಾಡಿದ್ದೀನಿ, ಇಷ್ಟು ಮಾಡಿರೋದಕ್ಕೇ ತಿನ್ನೋದಕ್ಕೆ ನಂಗೆ ಬೇಡ ನಂಗೆ ಬೇಡ ಅಂತ ಹೇಳ್ತಾರೆ. ಸೊ ವಡೆನೂ ಅಷ್ಟೇ ಚೆನ್ನಾಗಿತ್ತು. ನಾನು ಒಂದು ಸಲ ಹಾಕಿದ್ದೀನಿ, ಇನ್ನೊಂದು ಸಲ ಆಮೇಲೆ ಹಾಕ್ಕೊಂಡೆ. ಎಣ್ಣೆನೂ ಅಷ್ಟೇ, ನಾವು ಒಂದು ಸಲ ಈ ಥರ ಫ್ರೈ ಮಾಡಿದ ಎಣ್ಣೆನ ಇನ್ನೊಂದು ಸಲಕ್ಕೆ ಅಷ್ಟು ಯೂಸ್ ಮಾಡಬಾರ್ದು, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ನಾನೇನು ಮಾಡ್ತೀನಿ ಅಂದರೆ ಈ ಥರ ಫ್ರೈ ಮಾಡಿದ ಎಣ್ಣೆನ ನೆಕ್ಸ್ಟು ಅಡುಗೆಗೆ ಯೂಸ್ ಮಾಡ್ಕೊಂಬಿಡ್ತೀನಿ. ಸೊ ಅದು ಅಡುಗೆ ಎಣ್ಣೆ ಎಲ್ಲ ಚೆಲ್ಲೋಷ್ಟು ನಮ್ಮ ಹತ್ರ ಅಷ್ಟೊಂದು ಶ್ರೀಮಂತರಲ್ಲ ನಾವು. ಸೊ ಹಾಗಾಗಿ ಯಾಕಂದರೆ ಡೀಪ್ ಫ್ರೈ ಮಾಡಿದ್ದೆಲ್ಲನೂ ಚೆಲ್ತಾ ಹೋದರೆ ತುಂಬ ಇದಾಗ್ಬಿಡುತ್ತೆ. ಮತ್ತು ಮಧ್ಯೆ ಮಧ್ಯೆ ಅರಿಶಿನ ಕುಂಕುಮಕ್ಕೆ ಕೊಟ್ಟು ಎಳ್ಳು ಬೆಲ್ಲ ಬೀರಕ್ಕೆ ಬರ್ತಾನೆ ಇದ್ರು. ನಾನು ಸ್ವಲ್ಪ ಮಾತ್ರ ಕ್ಲಿಪ್ಪಿಂಗ್ ತೆಗ್ದಿರೋ ಅಂಥದ್ದು. ಇವಾಗ ಅಡುಗೆ ಕೂಡ ಆಯಿತು. ಎಷ್ಟು ಅಂದರೆ ನಾನು ಹತ್ತು ಗಂಟೆನಲ್ಲಿ ಬಂದು ಹನ್ನೊಂದು ಹತ್ತಕ್ಕೆ ಕರೆಕ್ಟಾಗಿ ನಾನು ಇಷ್ಟು ಐಟಮ್ಸ್ನ ಮಾಡಿದ್ದೀನಿ, ಒಬ್ಬಳೇ ರೆಡಿ ಮಾಡಿಕೊಂಡು. ಸೊ ಅದು ಬೇಗ ಮಾಡ್ದಂಗೆ ಅನ್ನಿಸ್ತಾ ಇಲ್ಲ ಲೇಟ್ ಆಯಿತಾ ಅಂತ ಹೇಳ್ಬಿಟ್ಟು ಅಂತ ಹೆಂಗಸರು ಕಮೆಂಟ್ ಮಾಡಿ. ಹೆಚ್ಚು ಕಮ್ಮಿ ಒಂದು ಕಾಲು ಗಂಟೆ ಟೈಮ್ ಅಂತ ಅಂದ್ಕೊತೀನಿ, ಯಾಕಂದರೆ ಇಷ್ಟು ಐಟಮ್ಸ್ ಮಾಡಿರೋ ತುಂಬ ಐಟಮ್ಸ್ ಏನಿಲ್ಲ ಅಂತ ನನಗೂ ಗೊತ್ತು. ಬಟ್ ನೀವು ಹೇಗೆ ಟೈಮ್ ತೊಗೋತೀರಾ, ನಾನು ಮಾಡಿದ್ದು ಬೇಗ ಆಯಿತಾ ಇಲ್ಲ ಕಡಿಮೆ ಆಯಿತಾ ಅಂತ ಹೇಳ್ಬಿಟ್ಟು ಅಂತ ಹೇಳಿ. ಪೊಂಗಲ್ಲು ಪೂರ್ತಿ ಅನ್ನ ಎಲ್ಲ ಬೇಯಿಸ್ಬಿಟ್ಟು ಒಗ್ಗರಣೆ ಕೊಟ್ಟರೆ ಏನೋ ನಮ್ಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಹೆಸರು ಬೇಳೆನ ಸಪ್ರೇಟಾಗಿ ಬೇಯಿಸ್ಕೊಂಡು ಈ ಥರ ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಹಾಕಿ ಜೀರಿಗೆ ಮೆಣಸೆಲ್ಲ ಕುಟ್ಟಾಕ್ಬಿಟ್ಟು ಮಾಡಿರ್ತೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಖಾರ ಪೊಂಗಲಂತೂ. ಆರೋದ್ರೂ ಕೂಡ ಆಮೇಲೂ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿ ಬಂದಿತ್ತು. ಸೊ ನಾನು ಈ ಥರ ಬಡಿಸ್ಕೊಡ್ತಾಯಿದ್ದೀನಿ. ನಮ್ಮ ಸಚ್ಚ ನನಗೂ ಬಡಿಸ್ಕೊಡು ಅಂತ ಹೇಳ್ತಾ ಇದ್ದಾನೆ. ಇನ್ನು ಎಳ್ಳು ಬೆಲ್ಲ ಇಟ್ಟು. ಸೊ ಇದು ನಮ್ಮನೆ ಬೆಳಗಿನ ತಿಂಡಿ ಎಲ್ಲ ಮುಗೀತು. ಬೆಳಗಿನ ತಿಂಡಿ ಮಧ್ಯಾಹ್ನದೆಲ್ಲ ಆಯಿತು. ಇನ್ನು ಸಂಜೆನಲ್ಲಿ ಆಚೆನಲ್ಲಿ ಪಾತ್ರೆಗಳು ತೊಳಿಬೇಕಿತ್ತು. ಇದೊಂದು ಮನಿ ಪ್ಲ್ಯಾಂಟು ಗಿಡ ಎಲ್ಲ ಕಿತ್ತಾಕ್ಬಿಟ್ಟಿದೆ. ಇದೊಂದು ಗಿಡ ಎಲ್ಲೋ ಬಂದಿತ್ತು ಅದು, ಹಾಗಾಗಿ ವೀಳ್ಯದೆಲೆ ಗಿಡದಲ್ಲೇ ಬಂದಿತ್ತು. ಹಾಗಾಗಿ ಇದನ್ನು ಸ್ವಲ್ಪ ನೀರಿಗೆ ಹಾಕ್ಬಿಟ್ಟಿಡೋಣ, ಇದು ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ಅಂತ ಇದನ್ನು ನೀರಿಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಮನಿ ಪ್ಲ್ಯಾಂಟ್ನ ಒಂದು ಪೂರ್ವ ಆಗ್ನೇಯ ದಿಕ್ಕಲ್ಲೇ ಇಡಬೇಕು, ಮತ್ತು ಇಲ್ಲಾಂದರೆ ದಕ್ಷಿಣ ದಿಕ್ಕಲ್ಲಿ ಬೆಳೆಸಬೇಕು. ಸುಮ್ಮನೆ ಯಾರೋ ಏನೋ ಹೇಳ್ತಾರೆ ಅಂತ ಎಲ್ಲಂದರಲ್ಲಿ ಮನಿ ಪ್ಲ್ಯಾಂಟ್ನ ಬೆಳೆಸಬಾರ್ದು. ಸೊ ನೆಕ್ಸ್ಟು ಪಾತ್ರೆಗಳೆಲ್ಲ ತೊಳಿಬೇಕಿತ್ತು. ಸೊ ಬರದೆ ನಾನು ಹೇಳ್ದಂಗೆ ಹುಡುಗಿ ಒಂದು ಬಂದಿತ್ತು. ಆ ಹುಡುಗಿ ಹತ್ರನೂ ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಇಷ್ಟು ಪಾತ್ರೆ ಇತ್ತು, ಎಲ್ಲನೂ ನೀಟಾಗಿ ತೊಳೆದಿದ್ದೀನಿ. ನನಗೆ ಯಾವಾಗಲೂ ಜಾಸ್ತಿ ಪಾತ್ರೆಗಳು ತೊಳೆದು ತೊಳೆದು ಅಭ್ಯಾಸಕ್ಕೆ ಸ್ವಲ್ಪ ಎಲ್ಲ ತೊಳಿಬೇಕು ಅಂತಲೇ ಅನಿಸಲ್ಲ. ಇನ್ನು ನೆಕ್ಸ್ಟ್ ಡೇ ಇದು ಬುಧವಾರ ಪುಳಿಯೋಗರೆ ಮಾಡಿದ್ದೆ ತಿಂಡಿಗೆ. ಮನೆಯಲ್ಲೇ ಪೌಡ್ರು ಮಾಡಿಕೊಂಡು ಪುಳಿಯೋಗರೆ ಮಾಡಿದ್ದೆ. ಇದು ಎಫ್ ಬಿನಲ್ಲಿ ರೀಲ್ಸಲ್ಲಿ ಹಾಕಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ. ಹೊರ್ಗಡೆಯಿಂದ ತರೋದಕ್ಕಿಂತನೂ ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ ಇದನ್ನೇ ಆರಾಮಾಗಿ ಮಾಡ್ಕೋಬೋದು. ಎಷ್ಟು ರುಚಿಯಾಗಿರುತ್ತೆ ಅಂದರೆ ಇನ್ನೂ ಬೇಕು ಅಂತ ಅನಿಸ್ತಾ ಇರುತ್ತೆ. ಮತ್ತು ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ಹಂಗಂತ ಹೇಳ್ಬಿಟ್ಟು ನಾನು ತುಂಬ ಜಾಸ್ತಿ ಮಾಡ್ಕೊಂಡಿರಲಿಲ್ಲ, ಒಂದೆರಡು ಟೈಮ್ಗೆ ಆಗುವಷ್ಟು ಪೌಡ್ರು ಮಾಡಿಕೊಂಡು ಮಾಡಿದ್ದೆ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, bye.